ಈ ಹೋರಾಟ ಮೊನ್ನೆ ನಡೆದಂಥ ಚಲಗಾಲ ಅಧಿವೇಶನದಾಗ ಈ ಕಾಯ್ದೆ ಪಾಸ್ ಆಗೈತಿ. ಕಾಯ್ದೆ ಅಂತಂದ್ರೆ ಭಾರತ ನ್ಯಾಯ ಸಂಹಿತ ಒಂದೂರ ಆರು ಸೆಕ್ಷನ್ ಒಂದು ಎರಡರ ಅಡಿ hit and run. Hit and run ಅಂದ್ರೆ ಎಲ್ಲ ವಾಹನ ಚಾಲಕರಿಗೆ ಅಪ್ಲೈ ಇದು. Two wheeler, three wheeler, four wheeler ಎಲ್ಲ ಚಾಲಕರಿಗೆ. ಏನಪ್ಪ ಅಂದ್ರೆ ಒಂದು ವ್ಯಕ್ತಿ ಆಕ್ಸಿಡೆಂಟ್ ಮಾಡ್ತಂದ್ರೆ ಆ ವ್ಯಕ್ತಿನ ಹೋಗಿ ದವಾಖಾನ್ಯಾಗ ಅಡ್ಮಿಟ್ ಮಾಡ್ಬೇಕು, ಕಾಯ್ದೆದಾಗ ಐತ್ರಿ. ಅಕಸ್ಮಾತ್ ಇಲ್ಲಂದ್ರೆ ಸ್ಥಳೀಯ ಮ್ಯಾಜಿಸ್ಟ್ರೇಟ್ನಂತೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹಾಜರಾಗ್ಬೇಕು. ಅಕಸ್ಮಾತ್ ಪರಾರಿ ಆದ್ರೆ ಹತ್ತು ವರ್ಷ ಸಜಾ, ಏಳು ಲಕ್ಷ ರೂಪಾಯಿ ದಂಡ ಐತ್ರಿ ಅವ್ರು ಆ ವ್ಯಕ್ತಿಗೆ. ಎರಡನೇದ್ದು, ಅಕಸ್ಮಾತ್ ಆಕ್ಸಿಡೆಂಟ್ ಆದಾಗ ನಾವು ಮಾನವೀಯತೆ ತೋರಿ ಅವನ್ನ ಅಡ್ಮಿಟ್ ಮಾಡಕ್ಕೆ ಹೋದಾಗ ಒಂದೊಂದು ಸಂದರ್ಭದಾಗ ರೊಚ್ಚಿಗೆದ್ದ ಜನ ಡ್ರೈವರ್ ಮೇಲೆ ಹಲ್ಲೆ ಮಾಡುವಂಥ ಸಂಭವನೂ ಇರ್ತಾವೆ. ಆಮೇಲೆ ಎರಡನೇದು, ಹೊರ ರಾಜ್ಯಕ್ಕೆ ಹೋದ್ರೆ ಏನಾರು ಆಕ್ಸಿಡೆಂಟ್ ಆದ್ರೆ ಆ ವ್ಯಕ್ ಆ ವ್ಯಕ್ತಿಯ ಲೈಸೆನ್ಸನ್ನು ಜಪ್ತು ಮಾಡ್ತಾರೋ. ಯಾವ ರಾಜ್ಯದಾಗ ಆಕ್ಸಿಡೆಂಟ್ ಆಗಿರ್ತೈತಿ ಆ ಸ್ಟೇಟಿನ ವ್ಯಕ್ತಿನ ಅಲ್ಲಿ ಸ್ಥಳೀಯ ವ್ಯಕ್ತಿ ಜಾಮೀನು ಕೊಡ್ಬೇಕಂತ ಕರಾಳ ಕಾಯ್ದೆ ಒಂದು ತೊಗೊಂಡು ಬಂದಾರು. ಇದನ್ನು ನಾವು ಉಗ್ರವಾಗಿ ಎಲ್ಲರೂ ಕರ್ನಾಟಕ ವಿಜಯ ಸೇನೆ ಆಯ್ತು, ಟಾಟಾ ಎಸ, ಗೂಡ್ಸ, ಆಮೇಲೆ ಆಟೋ ರಿಕ್ಷಾ ಎಲ್ಲರೂ ನಾವು ಉಗ್ರವಾಗಿ ಖಂಡಿಸ್ತೇವೆ. ಈ ಕಾಯ್ದೆ ಈ ಕಾಯ್ದೆ ಕೂಡಲೇ ರದ್ದುಪಡಿಸ್ಬೇಕು. ಯಾಕಂದ್ರೆ ಹತ್ತು ವರ್ಷ ಏಳು ಲಕ್ಷ ರೂಪಾಯಿ ಏಳು ಲಕ್ಷ ರೂಪಾಯಿ ಇದ್ರೆ ಮತ್ತು ನಾವು ಗಾಡಿ ಹೊಡ್ಯಾಕಾರ ಎದಕ್ಕೆ ಬರ್ತೇವೆ? ಬ್ಯಾಂಕ್ನ್ಯಾಗ ಇಟ್ರೆ ಬಡ್ಡಿ ಬರ್ತೈತೆ. ಇದು ಎಲ್ಲ ದೋ ನಂಬರ್ ಬಿಸ್ನೆಸ್ ಮಾಡಾರಿಗೆ, ತುಡುಗರಿಗೆ ಅದು ಅಲ್ರಿ. ಇದ ಸಾರ್ವಜನಿಕ ಸೇವಾ ಮಾಡುವಂಥ ಡ್ರೈವರ್ಗಳ ಮೇಲೆ ತಂದಾರ ಇದನ್ನು ಅವೈಜ್ಞಾನಿಕವಾಗಿ ಕಾಯ್ದೆ. ಅದನ್ನು ಉಗ್ರವಾಗಿ ಖಂಡಿಸ್ತೇವೆ. ಕೂಡಲೇ ಅದನ್ನು ರದ್ದುಪಡಿಸ್ಬೇಕು. ಅಕಸ್ಮಾತ್ ರದ್ದುಪಡಿಸ್ಲಿಕ್ಕೆ ಮುಂಬರುವ ದಿನಗಳಲ್ಲಿ ನಾವು ಸಂಪೂರ್ಣ bailhongal ಬಂದ್ ಕರಿತೇವೆ. ಈಗಾಗಲೇ ಆಲ್ ಕರ್ನಾಟಕದಾಗ ಲಾರಿ ಓನರ್ಸ ಸ್ಟೇರಿಂಗ್ છೋಡೋ ಅಂತ, ಸ್ಟೇರಿಂಗ್ ಬಿಡ್ರಿ ಅಂತ ಒಂದು ಕರೆ ಕೊಟ್ಟಿದ್ದಾರು. ನಿನ್ನೆ ರಾತ್ರಿಯಿಂದ ಎಲ್ಲ ಟ್ರಕ್ ಬಂದ್ ಅದಾವು. ಅವ್ರ ಬೆಂಬಲಾರ್ಥವಾಗಿ ನಾವು ಇವತ್ತು ಮಾನ್ಯ ಉಪವಿಭಾಗ ಅಧಿಕಾರಿಗಳಿಗೆ ಮನವಿ ಅರ್ಪಿಸಾಕತ್ತೇವು. ಕೇಂದ್ರ ಸರ್ಕಾರಕ್ಕೆ ತಮ್ಮ ವಾಹಿನಿ ಮುಖಾಂತರ ನಾವೇನು ನೆನಪಿಸೋ ಕೂಡಲೇ ಈ ಕಾಯ್ದೆಯನ್ನು ರದ್ದುಪಡಿಸ್ರಿ ಅಂತ ನಮ್ಮ ಆಗ್ರಹ.
ಬರೀ ಚಾಲಕ ಬಿಡ್ರಿ.
ಒಟ್ಟ two wheeler, three wheeler, four wheeler, ನೀವು ಪ್ರೈವೇಟ್ ಇರಲಿ, ಬೇಕಾದ್ರೆ ಬಾಡಿಗೆ ಮಾಡುವ ಇರಲಿ, ಎಲ್ಲರಿಗೂ ಅಪ್ಲೈ ಇರಲಿ ಈ ಕಾಯ್ದೆ.
ಜನಸಾಮಾನ್ಯರಿಗೆ ಏನು ಹೇಳಕ್ ಬಯಸ್ತೀರ ಅಂತ ಹೇಳಿ.
ಅದ ಎಲ್ಲರೂ ಬರ್ರಿ, ಸಪೋರ್ಟ್ ಮಾಡಿರಿ. ಈ ಕರಾಳ ಕಾನೂನು ಕೂಡಲೇ ರದ್ದು ಪಡಿಸೋಂಗ ಇದನ್ನ ಮಾಡ್ಲಿ, ಇದು ಭಾಳ ಕೆಟ್ಟ ಆಗ್ತೈತಿ. ಆಗಲ್ಲ ನಾ ಹೇಳಿಲ್ಲ, ಒಂದು ಹುಡುಗ ಅಕಸ್ಮಾತ್ ಹೊಡೆದ ಅವ ಜೈಲಿಗೆ ಹೋದಂದ್ರೆ ಅವ್ನ್ದು ಹರೇ ಹರೇದ ಹುಡುಗ ಹೊಡೆದಂದ್ರೆ ಅವ ಅಂಕಲ್ ಆಗಿ ಹೊರಗೆ ಬರೋದು. ಅಂಕಲ್ ಇದ್ದ ಹೊಡೆದಂದ್ರೆ ಅವ್ನ ಹೆಣಾನ ತೊಗೊಂಡು ಬರೋದು, ಜೀವನ ಜೈಲಿನಾಗ ಈ ಕಾಯ್ದೆ ಅಂತ ಕಾಯ್ದೆ ತೆಗೆದಾರೆ. ಅದು ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡಾರಿಗೆ, ಕಂಟ್ರಿ ಸೆರೆ ಮಾರಾರಿಗೆ, ಗಾಂಜಾ ಮಾರಾರಿಗೆ, ಈ ದೇಶದ ಹಣ ಹೊರದೇಶದಾಗ ಇಡಾರಿಗೆ ಅಲ್ಲಿದ ವಾಹನ ಸಾರ್ವಜನಿಕರ ಸೇವಾ ಮಾಡುವಂಥ ವಾಹನ ಚಾಲಕರಿಗೆ ಈ ಕಾಯ್ದೆ ಮಾಡಿದ್ದಾರೆ.
ಏನು ಇವತ್ತು ದೇಶದ ಕೇಂದ್ರ ಸರ್ಕಾರ ಮಾಡಿರುವ ಮಾಡಲು ಹೊರಟಿರುವಂಥ ಈ ಒಂದು ಕರಾಳ ಕಾನೂನನ್ನು ವಿರೋಧಿಸಿ ಇವತ್ತು ದೇಶ ಬಾಂಧವರ ಒಂದು ಹಿತದೃಷ್ಟಿಯಿಂದ bailhongal ನಗರದ ಎಲ್ಲ ಲಾರಿ ಚಾಲಕರು ಮತ್ತು ಮಾಲೀಕರು ಹಾಗೂ ಸಾರ್ವಜನಿಕರು ಸೇರಿ ಇವತ್ತಿನ ದಿವಸ ಈ ಬಂದ್ಗೆ ಎಲ್ಲರೂ ಸಾಥ್ ನೀಡಿದ್ದಾರೆ. ಹಾಗೆ ದೇಶದ ಎಲ್ಲ ಪ್ರಜ್ಞಾವಂತ ಮತದಾರರಲ್ಲಿ ಹಾಗೂ ಜನಸಾಮಾನ್ಯರಲ್ಲಿ ನಾನು ಕೇಳಿಕೊಳ್ಳುವುದಿಷ್ಟೇ, ನೀವು ನಿಮ್ಮ ಹಕ್ಕನ್ನು ಏನು ಪ್ರೊಟೆಸ್ಟ್ ಮಾಡುವುದರ ಮೂಲಕ ಪಡೆದುಕೊಳ್ಳಬೇಕು. ತಾವು ಪಡೆದುಕೊಳ್ಳದಿದ್ದಲ್ಲಿ ನಾಳೆ ನೀವು ನಿಮ್ಮ ಮನೆಯಿಂದ ಹೊರಗೆ ಬರುವುದು ಸಹ ಕಷ್ಟವಾಗುವಂಥ ಒಂದು ಕಾನೂನನ್ನು ಈ ಅಯೋಗ್ಯ ನೀಚ ಕೇಂದ್ರ ಸರ್ಕಾರದ ಮಂತ್ರಿಗಳು ಜಾರಿಗೆ ತರ್ತಾರ. ಆದ್ರಿಂದ ನಾವು ಸಾರ್ವಜನಿಕರಿಗೆ ಕೇಳಿಕೊಳ್ಳೋದಿಷ್ಟೇ, ನಿಮ್ಮದೇ ಆದಂಥ ಮಾನವ ಹಕ್ಕು ಇರುತ್ತದೆ. ನಿಮ್ಮ ಹಕ್ಕನ್ನು ನೀವು ಪ್ರತಿಪಾದಿಸಲಿಲ್ಲ ದಿಲ್ ದಿದ್ದಲ್ಲಿ ನಿಮ್ಮನ್ನು ಮುಂದಿನ ದಿನಮಾನಗಳಲ್ಲಿ ಈ ಅಯೋಗ್ಯ ನೀಚ ಸರ್ಕಾರಗಳು ಜನಸಾಮಾನ್ಯರ ಮೇಲೆ ಸಾಕಷ್ಟು ತೊಂದರೆಗಳನ್ನು ನೀಡುವುದರ ಮೂಲಕ ತಮಗೆ ಬರೆ ಎಳೆಯುವಂಥ ಒಂದು ಕೆಲಸಕ್ಕೆ ಮುಂದಾಗುತ್ತೇವೆ. ಆದ್ದರಿಂದ ದೇಶದ ಎಲ್ಲ ಪ್ರಜ್ಞಾವಂತ ನಾಗರಿಕರು ಇಂಥ ಒಂದು ಪಾದಯಾತ್ರೆಯಲ್ಲಿ ಕೈ ಜೋಡಿಸುವುದರ ಮೂಲಕ ತಮ್ಮ ಹಕ್ಕನ್ನು ಉಳಿಸಿಕೊಳ್ಳಿರಿ ಎಂದು ಕೇಳಿಕೊಳ್ಳುತ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ.